Hello dear students, welcome to GRP classes. Yes, so ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಸೊ ಗ್ರೂಪಿಗೆ ಲಿಂಕನ್ನು ಕಳಿಸ್ತೀನಿ, ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. Yes, hi Varun. Yes, ಗ್ರೂಪಿಗೆ ಲಿಂಕನ್ನು ಕಳಿಸಿದ್ದೀನಿ ನೋಡಿ, ಬೇಗ ಬೇಗ ಜಾಯ್ನ್ ಆಗ್ತಾ ಹೋಗ್ರಿ. ಸೊ ಎಸ್, ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಹಾಯ್ ವರುಣ್, ಊಟ ಸರ್? ಊಟ ಇನ್ನಿಲ್ಲಪ್ಪ, ಮಾಡಬೇಕು. ಕ್ಲಾಸ್ ಎಷ್ಟೊತ್ತಿಗೆ ಸ್ಟಾರ್ಟ್? ಇವಾಗ ಸ್ಟಾರ್ಟ್ ಮಾಡೋಣಪ್ಪ, ನೀವು ಜಾಯ್ನ್ ಆಗ್ತಾ ಹೋಗ್ರಿ. ಮನೀಶ್ ಹಾಯ್ ಸರ್. ಹಾಯ್, ನಮಸ್ಕಾರ ಮನೀಶ್ ಬಿರಾದರ್. ಮನೀಶ್ ಯಾವ ಊರಪ್ಪ ನಿಂದು? ಯಾವ ಊರು ಮನೀಶ್? ಮನೀಶ್ ಕುಮಾರ್. ಓಕೆ, ಸೊ telegram ಗ್ರೂಪಿಗೆ ಲಿಂಕನ್ನು ಶೇರ್ ಮಾಡೈತಿ, ಈಗ ಜಸ್ಟ್ ಜಾಯ್ನ್ ಆಗ್ತಾ ಹೋಗ್ರಿ. ಇನ್ನೂ ಒಂದು ನಿಮಿಷ ವೇಟ್ ಮಾಡ್ತೀನಿ ನಿಮಗೋಸ್ಕರ. ಇವತ್ತು ಏನು ಸರ್ ಟಾಪಿಕ್? ಇವತ್ತು ನೋಡ್ರಪ್ಪ, ಸಂಘಟಿಸುವಿಕೆ ಐತಲ್ಲ, ಸಂಘಟಿಸುವಿಕೆಯ ಅದರಲ್ಲಿ ಕಂಟಿನ್ಯೂ ನೋಡ್ತಾ ಹೋಗೋದು 5ನೇ ಚಾಪ್ಟರ್. ಕಾರ್ಯಾತ್ಮಕ ರಚನೆ ಬಗ್ಗೆ ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಕಾರ್ಯಾತ್ಮಕ ರಚನೆಯ ಅನಾನುಕೂಲಗಳನ್ನು ನೋಡ್ತಾ ಹೋಗೋದು. ಯಾದಗಿರಿ, ಹೋ ಸಾರಿ, ನಿನ್ನೆ ಹೇಳಿದ್ದೆಲ್ಲ ನಿನ್ನೆ ಯಾದಗಿರಿ ಅಂತ ನೆನಪಾರ್ದು. ಓಕೆನಪ್ಪ. ಮನೀಶ್ ಕುಮಾರ್ ದೇಶಪಾಂಡೆ, ಯಾದಗಿರಿಯಲ್ಲಿರುವಂಥ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗು. ಬಿರಾದರಲ್ಲ ನೀನು. ಕಾರ್ಯಾತ್ಮಕ ರಚನೆ ಅಂದ್ರೆ ಏನಂತ ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಎಸ್, ಒಂದೇ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುವಂಥ ಕಂಪನಿಗಳು ಏನು ಮಾಡ್ತಾವೋ ಕಾರ್ಯಾತ್ಮಕ ರಚನೆಯನ್ನ ಅಳವಡಿಸ್ಕೊಳ್ತದ. ಹಾಗೆ ಇವತ್ತಿನ ಕ್ಲಾಸಲ್ಲಿ ಏನು ನೋಡೋಣ, ವಿಭಾಗೀಯ ರಚನೆ ಮೀನಿಂಗ್ ಅನ್ನು ನೋಡ್ತಾ ಹೋಗೋಣ, ಆಯ್ತಾ? ವಿಭಾಗೀಯ ರಚನೆ ಮೀನಿಂಗು. ನಿನ್ನೆ ಕ್ಲಾಸಲ್ಲಿ ಕಾರ್ಯಾತ್ಮಕ ರಚನೆ ಅಂದ್ರೆ ಏನು, ಕಾರ್ಯಾತ್ಮಕ ರಚನೆ ಅನುಕೂಲಗಳನ್ನು ನೋಡಿದ್ವಿ, ಆಯ್ತಾ? ಇವತ್ತು ಅನಾನುಕೂಲಗಳನ್ನು ನೋಡ್ತಾ ಹೋಗೋಣ. ಸೊ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಫಸ್ಟ್ ನೋಡ್ರೋ ಅನಾನುಕೂಲಗಳು. ಅನಾನುಕೂಲಗಳು ಅಂತಂದ್ರೆ ಏನು? ಇದಕ್ಕೆ ಇನ್ನೊಂದು ಹೆಸರು ಐತಿ, ಏನಂತ ಹೇಳಿ ಕರಿತೀವಿ ಇದಕ್ಕೆ? ಮಿತಿಗಳು ಅಂತ ಹೇಳಿ ಕರಿತೀವಿ. ಮಿತಿಗಳು ಎಕ್ಸಾಮ್ನ್ಯಾಗ ನಿಮ್ಗೆ ಮಿತಿಗಳು ನಿನ್ನೆ ಕ್ಲಾಸಲ್ಲಿ ನಾವು ಡೀಟೇಲ್ ಆಗಿ ನೋಡಿದ್ವಿ, ಕಾರ್ಯಾತ್ಮಕ ರಚನೆ ಹೆಂಗಿರ್ತದ, ಏನಿರ್ತದ. ಸೊ ಇವತ್ತಿನ ಕ್ಲಾಸಲ್ಲಿ ಅನಾನುಕೂಲ ಏನು, ಯಾಕೆ ಕಾರ್ಯಾತ್ಮಕ ರಚನೆ ಬೇಡ ಅನ್ನುವಂಥ ಒಂದಿಷ್ಟು ಪಾಯಿಂಟ್ಗಳು. ಈ ಕಾರ್ಯಾತ್ಮಕ ರಚನೆಯನ್ನು ಇಟ್ಕೊಂಡ್ರೆ ನಮ್ಗೆ ಒಂದಿಷ್ಟು ಅನಾನುಕೂಲಗಳು ಅದಾವು, ಅವು ಏನೇನೆಲ್ಲ ಅಂಥೇಳಿ ನೋಡ್ತಾ ಹೋಗೋಣ. ನೋಡ್ರಿ, ಕಾರ್ಯಾತ್ಮಕ ರಚನೆಯಲ್ಲಿ ಕಾರ್ಯಾತ್ಮಕ ಮುಖ್ಯಸ್ಥನ ಉದ್ದೇಶಕ್ಕೆ ಪ್ರಾಧಾನ್ಯತೆಯನ್ನು ನೀಡಿ ಸಂಸ್ಥೆಯ ಸರ್ವಾಂಗೀಣ ಉದ್ದೇಶಗಳಿಗೆ ಕಡಿಮೆ ಮಹತ್ವ ನೀಡುವ ಸಾಧ್ಯತೆ ಇರ್ತದೆ. ಏನು ಸರ್ ಏನು ಹೇಳ್ಯಾರ ಇಲ್ಲಿ ನೋಡ್ರೋ, ಇಲ್ಲಿ ಏನು ಹೇಳ್ಯಾರ, ಕಾರ್ಯಾತ್ಮಕ ರಚನೆಯನ್ನ ಏನಾದರೂ ನಮ್ಮ ಕಂಪನಿಯೊಳಗೆ ನಮ್ಮ ಸಂಸ್ಥೆಯೊಳಗೆ ಅಳವಡಿಕೆ ಮಾಡ್ಕೊಂಡಿವಿ ಅಂದ್ರ ಇಲ್ಲಿ ಈ ಸಂಸ್ಥೆ ಏನೈತಲ್ಲ, ಇದು ಉತ್ಪಾದನೆ ವಿಭಾಗ ಐತಲ್ಲ, ಈ ವಿಭಾಗಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಹೋಗ್ತಾರೆ ಇವರು, ಸಂಸ್ಥೆಗೆ ಹೆಚ್ಚಿನ ಒತ್ತನ್ನು ಕೊಡುವುದಿಲ್ಲ ಅಂತ ಹೇಳಕತ್ತಾರ. ಇಲ್ಲಿ ನೋಡ್ರಿ, ಸರ್ವಾಂಗೀಣ ಉದ್ದೇಶಗಳಿಗೆ ಕಡಿಮೆ ಮಹತ್ವ ನೀಡುವ ಸಾಧ್ಯತೆ ಇರ್ತದ. ಹೆಂಗೆ ಸರ್ ಅದು? ಈಗ ನೋಡ್ರಿ, ಕಾಮರ್ಸ್ ಐತಿ, ಆರ್ಟ್ಸ್ ಐತಿ, ಹೌದಾ, ಸೈನ್ಸ್ ಐತಿ ಅಂತ ಇಟ್ಕೊಳ್ರಿ ವಿಭಾಗಗಳು, ಹೌದಾ. ಸೊ ಈಗ ಕಾಮರ್ಸ್ ಅವರೆಲ್ಲರೂ ಏನಿರ್ತಾರ, ಒಂದೇ ಕಡೆ ಇರ್ತಾರ, ಒಂದೇ ಕ್ಲಾಸ್ ರೂಮ್ನಾಗ ಇರ್ತಾರ, ಕಾಮರ್ಸಿಗೆ ಜಾಸ್ತಿ ಮಹತ್ವ ಕೊಡ್ತಾರ, ಆದ್ರೆ ಆರ್ಟ್ಸಿಗೆ ಮಹತ್ವ ಕೊಡೋದಿಲ್ಲ. ಬಟ್ ನಿಮ್ಮ ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಇರುವುದು ಒಂದೇ ಕಾಲೇಜ್, ಹೌದಾ ಇಲ್ಲ? ಸೊ ಎಲ್ಲ ವಿಭಾಗಗಳು ಏನೈತಿ ಒಂದೇ ಕಾಲೇಜ್ ಐತಿ. ಸೊ ಕಾಲೇಜಿದ್ದು ಗುರಿ ನೋಡಬೇಕು ಅಥವಾ ನಮ್ಮ ವಿಭಾಗದಷ್ಟೇ ನೋಡಬೇಕು. ಈ ಕಾರ್ಯಾತ್ಮಕ ರಚನೆ ಏನು ಮಾಡ್ತದ, ಓನ್ಲಿ ಡಿಪಾರ್ಟ್ಮೆಂಟ್ ಏನೈತಲ್ಲ ಅದರ ಬಗ್ಗೆ ಮಹತ್ವ ಅಷ್ಟೇ ಕೊಡ್ತದ. ಅರ್ಥ ಆಯ್ತಾನ ಹೇಳೋದಿದ್ದು? ಸೊ ಕಾರ್ಯಾತ್ಮಕ ರಚನೆ ಹೇಳ್ತದ ಡಿಪಾರ್ಟ್ಮೆಂಟ್ ಏನೈತಲ್ಲ ಅದರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತದ, ಉಳಿದಂತಹ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಅಥವಾ ಸಂಸ್ಥೆಯ ಗುರಿಯ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅರ್ಥ ಆಯ್ತಾ? ಸೊ ಅದನ್ನೇ ಹೇಳಾಕತ್ತಾರ, ಕಾರ್ಯಾತ್ಮಕ ರಚನೆಯಲ್ಲಿ ಮುಖ್ಯಸ್ಥನ ಉದ್ದೇಶಕ್ಕೆ ಪ್ರಾಧಾನ್ಯತೆಯನ್ನ ನೀಡಿ ಸಂಸ್ಥೆಯ ಸರ್ವಾಂಗೀಣ ಉದ್ದೇಶಗಳಿಗೆ ಕಡಿಮೆ ಮಹತ್ವ ನೀಡುವ ಸಾಧ್ಯತೆ ಇರ್ತದೆ. ಇಡೀ ಸಂಸ್ಥೆ ಐತಿ ಸರ್, ಆ ಸಂಸ್ಥೆ ನಮ್ಮ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಹೆಂಗೈತೆ ನೋಡಿ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನಿಮ್ಮ ಕಾಲೇಜಲ್ಲಿ ಹುಡುಗರು ಇರ್ತಾರೆ, ಹೌದಾ? ಈಗ ನಂದು ಕೆಲಸ ಅಷ್ಟೇ ನಾ ನೋಡವ, ಉಳ್ಕಿದವ್ರ ಕೆಲಸ ನಾ ಏನು ಮಾಡಲಿ ಅನ್ನುವಂಗ ಈ ಡಿಪಾರ್ಟ್ಮೆಂಟ್ ಏನು ಮಾಡ್ತದ, ವರ್ತನೆ ಮಾಡ್ತದ. ಉತ್ಪಾದನಾ ವಿಭಾಗ, ಮಾರಾಟ ವಿಭಾಗದವ್ರು ಏನು ಮಾಡ್ತಾರ, ಮಾರಾಟದ ನಮ್ದು ಅಷ್ಟೇ ನೋಡ್ಕೊಳಮ್ಮ, ಮಾರಾಟ ಆಗೈತೆ ಇಲ್ಲ ನಮ್ಮದಷ್ಟೇ, ಉಳ್ಕಿದವ್ರು ಏನಾರ ಮಾಡಲಿ ಅದು ನಮ್ಗೆ ಸಂಬಂಧ ಇಲ್ಲ ಅಂತನ್ನುವಂಗ ಆಗ್ತದ ಎಲ್ಲಿ ಕಾರ್ಯಾತ್ಮಕ ರಚನೆಯಲ್ಲಿ. ಈ ಉತ್ಪಾದನೆ ವಿಭಾಗದವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಮಾರಾಟ ವಿಭಾಗದವರು, ತಮ್ಮ ಡಿಪಾರ್ಟ್ಮೆಂಟ್ ತಮ್ಮ ವಿಭಾಗದಲ್ಲಿ ಒಳ್ಳೆ ರೀತಿ ಇರಬೇಕು ಅನ್ನುವುದಷ್ಟೇ ಬಯಸ್ತಾರ. ಇಲ್ಲಿ ಹೀಗೆ ಮಾಡೋದ್ರಿಂದ ಸಂಸ್ಥೆಯ ಗುರಿ, ಈ ಉತ್ಪಾದನಾ, ಮಾರಾಟ, ಹಣಕಾಸು ಎಲ್ಲವೂ ಒಂದೇ ಸಂಸ್ಥೆಯಲ್ಲಿ ಇರ್ತದಲ್ಲ, ಸಂಸ್ಥೆಯ ಗುರಿಯನ್ನ ಕಡೆಗಣಿಸ್ತಾರೆ ಇವರು. ಸಂಸ್ಥೆ ಗುರಿ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ತಮ್ಮ ಡಿಪಾರ್ಟ್ಮೆಂಟ್ ಒಳಗೆ ಒಳ್ಳೆ ರೀತಿ ಇರಬೇಕು ಅನ್ನುವಂಗ ಇರ್ತಾರೆ. ಅದು ಒಂದು ಅನಾನುಕೂಲ. ಇಂತಹ ಪದ್ಧತಿಗಳು ಒಂದೇ ಕಾರ್ಯಕ್ಕೆ ಮಿತಿ ಮೀರದ ಮಹತ್ವವನ್ನು ನೀಡಬಹುದಾದ ಕಾರ್ಯಾತ್ಮಕ ಸಾಮ್ರಾಜ್ಯಕ್ಕೆ ನಾಂದಿಯಾಗಬಹುದು. ಬರೀ ಒಂದೇ ಕೆಲಸಕ್ಕೆ ಅವರು ತಮ್ಮ ಡಿಪಾರ್ಟ್ಮೆಂಟ್ದ ಕೆಲಸ ಅಷ್ಟೇ ನೋಡ್ಕೊಡ್ತಾ ಹೋಗ್ತಾರ, ಇಡೀ ಸಂಸ್ಥೆ ಗುರಿಯನ್ನು ನೋಡುವುದಿಲ್ಲಲ್ಲ. ಅದಕ್ಕೋಸ್ಕರ ತಮ್ಮ ಸಾಮ್ರಾಜ್ಯಕ್ಕೆ ನಾಂದಿಯನ್ನು ಹಾಡಲಿಕ್ಕೆ ಸಾಧ್ಯ ಆಗ್ತದ. ಸಂಸ್ಥೆಯ ಹಿತಾಸಕ್ತಿಯನ್ನ ಬದಿಗಿರಿಸಿ ನೋಡ್ರಿ, ಎಷ್ಟು ಚಂದ ಕೊಟ್ಟ ನೋಡ್ರಿ. ಸಂಸ್ಥೆ ಹಿತಾಸಕ್ತಿಯನ್ನ, ಸಂಸ್ಥೆ ಗುರಿ ಏನೈತಲ್ಲ ಅದನ್ನ ಬದಿಗಿರಿಸಿ ಸೈಡಿಗಿಟ್ಟು ವಿಭಾಗದ ಹಿತಾಸಕ್ತಿಗೆ ಮಹತ್ವ ನೀಡುವುದರಿಂದ ಎರಡು ಅಥವಾ ಹೆಚ್ಚಿನ ಇಲಾಖೆಗಳ ನಡುವೆ ಪರಸ್ಪರ ಸಂವಹನಕ್ಕೆ ಅಡ್ಡಿ ಆಗ್ತದ. ಈ ರೀತಿ ಮಾಡೋದ್ರಿಂದ ಏನಾಗ್ತದ, ಉಳ್ಕಿದ ಡಿಪಾರ್ಟ್ಮೆಂಟ್ ನಿಮ್ಮ ಜೊತೆ ಚಂದಗೆ ಮಾತಾಡೋದಿಲ್ಲ.
ಸರ್ ನಮ್ಮ ಡಿಪಾರ್ಟ್ಮೆಂಟಿನ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಮುಗೀತಿ ಸರ್, ಬೇರೆಯವ್ರ ಕೆಲಸ ತೊಗೊಂಡು ನಾವೇನು ಮಾಡೋಣ, ಬೇರೆಯವ್ರ ಡಿಪಾರ್ಟ್ಮೆಂಟ್ ತೊಗೊಂಡು ನಾವೇನು ಮಾಡೋಣ ಅಂತ ಇದ್ರೆ ಬೇರೆಯವ್ರ ಡಿಪಾರ್ಟ್ಮೆಂಟು ನಿಮ್ಮ ಜೊತೆ ಸರಿಯಾಗಿ ಸಂವಹನ ಆಗೋದಿಲ್ಲ. ಸಂವಹನ ಅಂದ್ರೆ ಏನು, ಮಾತಾಡೋದಿಲ್ಲ. ಸೊ ಈ ರೀತಿ ಆಗೋದ್ರಿಂದ ಸಂಸ್ಥೆಗೆ ಹೊಡೆತ ಬೀಳ್ತದ. ಇದು ಒಂದು ಅನಾನುಕೂಲ. ಇಲ್ಲಿ ನೋಡ್ರಿ, ಇದು ಬರೀ ಒಂದು ಡಿಪಾರ್ಟ್ಮೆಂಟ್, ಇವರು ಒಂದು ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಚಲೋ ಇರ್ತಾರ, ಅವ್ರ ಜೊತೆ ಖುಷಿಯಾಗಿರ್ತಾರ, ಅವ್ರ ಜೊತೆ ಖುಷಿ ಖುಷಿಯಾಗಿರ್ತಾರ. ಆದ್ರೆ ಬೇರೆ ಡಿಪಾರ್ಟ್ಮೆಂಟಿಗೆ ಬಂದ್ರೆ ಅಷ್ಟಕ್ಕಷ್ಟೇ ಇರ್ತಾರೆ, ಆಯಿತಾ. ಬೇರೆ ಡಿಪಾರ್ಟ್ಮೆಂಟ್ ಅವ ಏನು ಲಾಸ್ ಆದ್ರು, ಅವನು ಮಾರಾಟ ಆಗಲಿಲ್ಲ ಅಂದ್ರೂ ಇವ್ರು ತಲೆ ಕೆಡಿಸ್ಕೊಳ್ಳೋದು, ನಮ್ಮ ಡಿಪಾರ್ಟ್ಮೆಂಟಿದ್ದು ಹೆಂಗೈತಪ್ಪ ಅದನ್ನಷ್ಟೇ ನೋಡ್ಕೊಂಡು ಹೋಗೋಣ ಅಂತ ಇರ್ತಾರೆ. ಇದು ಏನಾಗ್ತದೆ ಅಂದ್ರೆ ಸಂಸ್ಥೆಗೆ ಹೊಡೆತ ಬೀಳ್ತದ, ಇಡೀ ಸಂಸ್ಥೆಗೆ ಹೊಡೆತ ಬೀಳುವಂಥ ಸಾಧ್ಯತೆ ಇರ್ತದೆ. ಎಸ್, ಸೆಕೆಂಡ್ ನೋಡ್ರಪ್ಪ ಅನಾನುಕೂಲ. ಸೆಕೆಂಡ್ ಏನಿದೆ, ಸ್ವಲ್ಪ ಲ್ಯಾಗ್ ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ಸ್ವಲ್ಪ ಲ್ಯಾಗ್ ಆಗತೈತಿ, ಸ್ವಲ್ಪ ವೇಟ್ ಮಾಡಿ, ಕರೆಕ್ಟಾಗಿ ಬರ್ತದೆ. ಇನ್ನು ನೋಡ್ರಿ ಎರಡನೇದು ನೋಡ್ರಿ, ಕಾರ್ಯಾತ್ಮಕವಾಗಿ ವಿಭಿನ್ನಗೊಳಿಸಲ್ಪಟ್ಟ ವಿಭಾಗಗಳೊಳಗೆ ಮಾಹಿತಿ ವಿನಿಮಯಗೊಳ್ಳಬೇಕಾಗಿರುವುದರಿಂದ ಇದು ಸಮನ್ವಯತೆಯಲ್ಲಿ ಸಮಸ್ಯೆಗೆ ದಾರಿ ಮಾಡಿಕೊಡಬಹುದು. ಏನ್ ಸರ್ ಏನ್ ಹೇಳಕತ್ತಾರೆ ಇವರು ಅಂತಂದ್ರ ನೋಡ್ರಿ, ಎರಡನೇ ಅನಾನುಕೂಲ ಏನು ಅಂತಂದ್ರ ಕಾರ್ಯಾತ್ಮಕವಾಗಿ ವಿಭಿನ್ನಗೊಳಿಸಲ್ಪಟ್ಟ, ವಿಭಿನ್ನ ಮಾಡಿಬಿಟ್ಟಿವಿ, ಉತ್ಪಾದನಾ ವಿಭಾಗ, ಮಾರಾಟ ವಿಭಾಗ ಅಂತ ಬೇರೆ ಬೇರೆ ಮಾಡಿಬಿಟ್ಟಿವಿ ಈಗ ಆಲ್ರೆಡಿ. ಸೊ ಈಗ ಮಾಡುವುದರಿಂದ ಮಾಹಿತಿ ವಿನಿಮಯಗೊಳಿಸಬೇಕಾಗುವುದರಿಂದ ಇವರಿಗೆ ಉತ್ಪಾದನೆ ಮಾಡೀವಿ, ತಗೊಂಡು ಹೋಗು ಮಾರಾಟ ಮಾಡು ಅಂತ ಹೇಳಿ ಮಾಹಿತಿ ಕೊಡಬೇಕಲ್ಲ. ಸೊ ಇದರಲ್ಲಿ ಸಮಸ್ಯೆ, ಸಮನ್ವಯತೆಗಳಿಗೆ ಸಮಸ್ಯೆಯನ್ನ ದಾರಿ ಮಾಡಿಕೊಡ್ಬೋದು. ಸೊ ಇವ್ರ ಜೊತೆ ಸರಿಯಾಗಿ ಮಾತಾಡದೇ ಇರ್ಬೋದು, ಯಾಕಂದ್ರೆ ಬರೀ ಇವ್ರದ್ದಷ್ಟೇ ಕೆಲಸ ಮಾಡೋದ್ರಿಂದ, ಇವರೇ ಪ್ರತ್ಯೇಕ ವಿಭಾಗವಾಗಿರೋದ್ರಿಂದ, ಇವರ ಜೊತೆ ಅಷ್ಟು ಕಾಂಟ್ಯಾಕ್ಟ್ ಇಲ್ಲದೇ ಇರುವುದರಿಂದ, ಇವರ ಜೊತೆ ಸರಿಯಾಗಿ ಮಾತುಕತೆ ಇಲ್ಲದೇ ಇರ್ಬೋದು. ನೀವು ಹಾಗೆ ಮಾಡ್ತೀರಿ ನೋಡ್ರಿ, ಕಾಮರ್ಸ್ ಅವರು ಆರ್ಟ್ಸ್ ಅವ್ರ ಜೊತೆ ಜಾಸ್ತಿ ಮಾತಾಡಲ್ಲ, ಅಥವಾ ಸೈನ್ಸ್ ಅವ್ರ ಜೊತೆ ಜಾಸ್ತಿ ಮಾತಾಡೋದಿಲ್ಲ, ಯಾಕಂದ್ರೆ ನಮ್ಮದು ಕಾಮರ್ಸ್ ಡಿಪಾರ್ಟ್ಮೆಂಟ್ ಸರ್, ನಾವು ನಮ್ಮದು ಗ್ರೇಟ್ ಅಂತ ಹೇಳ್ತೀರಿ. ಹಂಗ ಸಂಸ್ಥೆಯಲ್ಲಿಯೂ ಸಹ ಕಾರ್ಯಾತ್ಮಕ ರಚನೆ ಇದ್ದರೆ ತಮ್ಮ ವಿಭಾಗದವ್ರ ಜೊತೆ ಚಲೋ ಇರ್ತಾರ, ಆದ್ರೆ ಬೇರೆ ವಿಭಾಗದವ್ರ ಜೊತೆ ಸಮನ್ವಯತೆ ಇರೋದಿಲ್ಲ. ಸಮನ್ವಯ ಅಂತಂದ್ರೆ ಏನು, ಸರಿಯಾಗಿ ಹೊಂದಾಣಿಕೊಂಡು ಹೋಗುವುದಿಲ್ಲ. ಇದು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದು. ನೋಡ್ರಿ, ಇವರು ಡಿಪಾರ್ಟ್ಮೆಂಟ್ ಜೊತೆ ಅಗದಿ ಖುಷಿ ಖುಷಿಯಾಗಿ ಡಿಸ್ಕಷನ್ ಮಾಡಿ ವರ್ಕ್ ಮಾಡಕತ್ತಾರ. ಇಲ್ಲಿ ಕೆಳಗೆ ಇಮೇಜ್ ಒಳಗೆ ಈ ಕಡೆ ನೋಡ್ರಿ, ಬೇರೆ ಡಿಪಾರ್ಟ್ಮೆಂಟ್ ಅಂತ ಬಂದ ತಕ್ಷಣ ಇಲ್ಲಿ ಅಗದಿ ಜಗಳ ಫೈಟಿಂಗ್ ಆಗೋ ರೇಂಜಿಗೆ ಅವ್ರು ಏನು ಮಾಡತ್ತಾರ, ಒಂಥರ ವಿರೋಧ ಮಾಡಕತ್ತಾರ ಬೇರೆ ಡಿಪಾರ್ಟ್ಮೆಂಟ್ ಅವ ಅದಾನ ಅಂತ ಹೇಳ್ಕೊಂಡು. ಹಂಗ ಒಂದಿಷ್ಟು ಸಮಸ್ಯೆಗಳಿಗೆ ದಾರಿ ಮಾಡಿ ಕೊಡ್ತದ ಅಂಥೇಳಿ ಹೇಳ್ಬೋದು. ಇದೊಂದು ಅನಾನುಕೂಲ ಆಯ್ತಾ. ಇನ್ನು ಮೂರನೇ ಅನಾನುಕೂಲ ನೋಡ್ತಾ ಹೋಗೋಣ. ಎರಡು ಅಥವಾ ಹೆಚ್ಚು ಇಲಾಖೆಗಳ ಹಿತಾಸಕ್ತಿಯಲ್ಲಿ ಹೊಂದಾಣಿಕೆ ಕೊರತೆ ಇದ್ದಾಗ ಹಿತಾಸಕ್ತಿಗಳ ಸಂಘರ್ಷ ಉದ್ಭವವಾಗಬಹುದು. ನೋಡ್ರಿ, ಇವು ಒಂದು ಡಿಪಾರ್ಟ್ಮೆಂಟ್ ಐತಿ ಉತ್ಪಾದನೆ ವಿಭಾಗ, ಇನ್ನೊಂದು ಡಿಪಾರ್ಟ್ಮೆಂಟ್ ಐತಿ ಮಾರಾಟ ವಿಭಾಗ. ಸೊ ಹೀಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಇಲಾಖೆಗಳು ಇದ್ದಾಗ ಇಲ್ಲಿ ಹೊಂದಾಣಿಕೆ ಕೊರತೆ ಇದ್ದಾಗ, ಇವ್ರ ಜೊತೆ ಇವರು ಸರಿಯಾಗಿಲ್ಲ, ಇವ್ರ ಜೊತೆ ಇವ್ರು ಸರಿಯಾಗಿಲ್ಲ ಅಂತಂದಾಗ ಇವರ ಇವರ ನಡುವೆ ಸಂಘರ್ಷ ಸ್ಟಾರ್ಟ್ ಆಗ್ತದೆ. ಸಂಘರ್ಷ ಅಂದ್ರೆ ಏನು ಸರ್? ವಾರ್ ಸ್ಟಾರ್ಟ್ ಆಗೋದಿಲ್ಲ ನೋಡಿ, ಕಿತ್ತಾಡಕತ್ತಾರ. ಇವ ಉತ್ಪಾದನೆ ವಿಭಾಗದವ ಅಂತ ಇಟ್ಕೊಳ್ಳಿ, ಇವ ಮಾರಾಟ ವಿಭಾಗದವ, ಇವ ಹಣಕಾಸು ವಿಭಾಗದವ. ಒಬ್ರಿಗೊಬ್ರಿಗೆ ಏನು ಹೊಂದಾಣಿಕೆನೇ ಇಲ್ಲ ಸಂಸ್ಥೆ ಒಳಗಡೆ. ಇವನ್ ಕಂಡ್ರೆ ಇವನಿಗಾಗೋದಿಲ್ಲ, ಇವನ್ ಕಂಡ್ರೆ ಇವನಿಗಾಗೋದಿಲ್ಲ, ಕಿತ್ತಾಟ ಆಡೋದು. ಇದು ಸಂಘರ್ಷಕ್ಕೆ ಉದ್ಭವ ಆಗ್ಬೋದು. ಯಾವುದು? ಈ ಕಾರ್ಯಾತ್ಮಕ ರಚನೆ ನಾವು ಮಾಡಿಕೊಳ್ಳೋದ್ರಿಂದ. ಅರ್ಥ ಆಯ್ತಾ ನಾ ಹೇಳತ್ತಿದ್ದು? ಸೊ ಇಲ್ಲಿ ಈ ರೀತಿ ಕಿತ್ತಾಟ, ಇವು ಉತ್ಪಾದನೆ ವಿಭಾಗದವ ಏನ್ ಮಾಡ್ತಾನೆ, ಇವನ್ ಕಂಡ್ರೆ ಇವನಿಗೆ ಆಗೋದಿಲ್ಲ, ಇವನ್ ಕಂಡ್ರೆ ಇವನಿಗೆ ಆಗೋದಿಲ್ಲ. ಹಿಂಗೆ ಮಾಡೋದ್ರಿಂದ ಸಂಸ್ಥೆನ ಹಳ್ಳ ಹಿಡಿಸ್ಕೊಂಡು ಹೋಗ್ಬಿಡ್ತಾರೆ. ಇಡೀ ಸಂಸ್ಥೆ ಏನಿರ್ತದಲ್ಲ ಅವ ಏನಾಗುತ್ತಾ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅರ್ಥ ಆಯ್ತಾ? ಸೊ ಇಲ್ಲಿ ನೋಡಿ ಉದಾಹರಣೆ ಕೊಟ್ಟಾರ. ಉದಾಹರಣೆಗೆ ಮಾರಾಟ ಇಲಾಖೆಯು ಗ್ರಾಹಕ ಸ್ನೇಹಿ ವಿನ್ಯಾಸಕ್ಕೆ ಒತ್ತು ನೀಡಿದಾಗ ಉತ್ಪಾದನೆಯಲ್ಲಿ ಕಠಿಣತೆಗೆ ಉಂಟು ಮಾಡಬಹುದು. ನೋಡ್ರಿ, ಇವರು ಜನರಿಗೆ ಒಳ್ಳೇದಾಗ್ಬೇಕು ಅಂತ ಪ್ರಾಡಕ್ಟನ್ನು ಉತ್ಪಾದನೆ ಮಾಡು ಅಂತ ಹೇಳಿ ಯಾರು ಹೇಳ್ತಾರ? ಮಾರಾಟ ವಿಭಾಗದವ ಹೇಳ್ತಾನೆ ಉತ್ಪಾದನೆ ವಿಭಾಗದವನಿಗೆ. ಇವನಿಗೆ ನಮ್ಗೆ ಆ ಥರ ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ, ನಾವು ಏನು ಮಾಡಿಕೊಟ್ಟಿರ್ತೇವೆ ಅದನ್ನು ತೊಗೊಂಡೋಗಿ ಮಾರಾಟ ಮಾಡು ಅಂತೇಳಿ ಇವ್ರು ಅಂತಾರೆ. ಅಂದ್ರೆ ಇಲ್ಲಿ ಭಿನ್ನಾಭಿಪ್ರಾಯ, ಅಂತಹ ಭಿನ್ನಾಭಿಪ್ರಾಯವು ಸಂಘಟನಾತ್ಮಕ ಹಿತಾಸಕ್ತಿಗೆ ಈಡೇರಿಕೆಯಲ್ಲಿ ತೊಂದರೆಯನ್ನುಂಟು ಮಾಡ್ತದೆ. ಈ ರೀತಿ ಭಿನ್ನಾಭಿಪ್ರಾಯ ಅವರವರೊಳಗೆ ಕಿತ್ತಾಡ್ತಾ ಇದ್ರ ಏನಾಗ್ತದ, ಸಂಸ್ಥೆಯ ಗುರಿಯನ್ನು ಮುಟ್ಲಿಕ್ಕೆ ಅಸಾಧ್ಯವಾಗ್ತದ, ಸಾಧ್ಯವಾಗುವುದಿಲ್ಲ. ಅರ್ಥ ಆಯ್ತಾ? ಈ ಎರಡಕ್ಕಿಂತ ಹೆಚ್ಚು ಇಲಾಖೆಗಳ ಜೊತೆ ಏನಿರಬೇಕು, ಸಮನ್ವಯತೆ ಇರಬೇಕು. ಸಮನ್ವಯತೆ ಇದ್ರೆ ಮಾತ್ರ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್, ಎಲ್ಲ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಚಂದಗ ನಕ್ಕೋತ ಮಾತಾಡ್ಕೋತ ಕೆಲಸ ಮಾಡ್ತಿದ್ರ ಸಂಸ್ಥೆ ಗುರಿನೂ ಒಳ್ಳೆ ರೀತಿ ಹೋಗ್ತದೆ. ಆ ಡಿಪಾರ್ಟ್ಮೆಂಟ್ ಕಂಡ್ರೆ ಆಗುದಿಲ್ಲ ನನಗೆ, ಭಾರಿ ಸಿಟ್ಟೈತೆ ಅವನ ಮ್ಯಾಗ ಅಂತ ಹೇಳಿ ಕೆಲಸ ಮಾಡಕತ್ತಾರೆ ಏನಾಗ್ತದ, ಸಂಸ್ಥೆಯನ್ನು ಹಳ್ಳ ಹಿಡಿಸ್ಬೇಕಾಗ್ತದೆ, ಸಂಸ್ಥೆ ಮುಚ್ಚಿ ಹೋಗುವಂಥ ಪರಿಸ್ಥಿತಿಗೆ ಬರ್ತದ. ಅರ್ಥ ಆಯ್ತಾ? ಸೊ ಹಾಗಾಗಿ ಇದು ಒಂದು ಅನಾನುಕೂಲ ಆಗ್ತದ, ಒಂದು ಸಂಘರ್ಷಕ್ಕೆ ದಾರಿ ಮಾಡಿ ಕೊಡ್ತದೆ ಯಾವುದು ಕಾರ್ಯಾತ್ಮಕ ರಚನೆ. ಇನ್ನು ನಾಲ್ಕನೇದು ನೋಡ್ರಪ್ಪ, ಇವತ್ತಿನ ಕ್ಲಾಸ್ ಅಗದಿ ಶಾರ್ಟ್, ಭಾಳ ಶಾರ್ಟ್ ಇರ್ತದೆ ಇವತ್ತು, ಯಾಕಂದ್ರೆ ಸ್ವಲ್ಪ PPT ಸಣ್ಣದು ರೆಡಿ ಆಗೈತಿ. ಇನ್ನು ನಾಳೆ ಕಂಟಿನ್ಯೂ ಮಾಡ್ತಾ ಹೋಗೋಣ, ಆಯಿತಾ? ಸೊ ಇನ್ನು ನೋಡ್ರಿ, ನಾಲ್ಕನೇದು ಅನಾನುಕೂಲ ಏನು ಅಂತಂದ್ರೆ ಇದು ನಮ್ಯತೆಗೆ ಅವಕಾಶ ನೀಡುವುದಿಲ್ಲ. ನಮ್ಯತೆ ಅಂದ್ರೆ ಏನು ಸರ್ ಅಂದ್ರೆ ಫ್ಲೆಕ್ಸಿಬಿಲಿಟಿ. ಫ್ಲೆಕ್ಸಿಬಿಲಿಟಿ ಇರುವುದಿಲ್ಲ, ಫ್ಲೆಕ್ಸಿಬಿಲಿಟಿ ಇರುವುದಿಲ್ಲ ಎಲ್ಲಿ? ಕಾರ್ಯಾತ್ಮಕ ರಚನೆಯಲ್ಲಿ. ಅಲ್ಲದೆ ಕಾರ್ಯಾತ್ಮಕ ಮುಖ್ಯಸ್ಥರು ಉನ್ನತ ಮಟ್ಟದ ನಿರ್ವಹಣಾ ಸ್ಥಾನಗಳಿಗೆ ತರಬೇತಿ ಪಡೆಯುವುದಿಲ್ಲ. ಏಕೆಂದರೆ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ಅನುಭವ ಒಟ್ಟುಗೂಡಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ನೋಡಿ ಏನ್ ಹೇಳತ್ತಾರ ಪಾಯಿಂಟ್ ಅಂತಂದ್ರೆ ಇಲ್ಲಿ ಫ್ಲೆಕ್ಸಿಬಲ್ ಇರುವುದಿಲ್ಲ, ಅಂದ್ರೆ ಹೆಂಗೆ ಬೇಕು ಹಂಗೆ ಚೇಂಜ್ ಮಾಡಕ್ ಆಗುದಿಲ್ಲ. ಸರ್ 8 ಮಾರ್ಕ್ಸಿಗೆ ಉಪಸಂಹಾರ ಬರೀಲೇಬೇಕಾ ಸರ್? ಮತ್ತೆ ಸ್ವಂತ ವಾಕ್ಯದಲ್ಲಿ ಬರೀಬೋದಾ ಸರ್? ಎಸ್ ಅಪ್ಪ ಮನೀಶ್ ಕುಮಾರ್, ನೀನು 8 ಮಾರ್ಕ್ಸಿಗೆ ಪೀಠಿಕೆ ಬರೀಬೇಕು ಮೊದಲು, ಇಂಟ್ರೊಡಕ್ಷನ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಆಯ್ತಾ? ಅದಾದ ನಂತರ ಮೀನಿಂಗ್, ಅರ್ಥ ಬರಿಬೇಕು, ಅರ್ಥ.
ಅರ್ಥ ಬರೀಲಿಲ್ಲ ಅಂದ್ರೆ ನಡೀತದ, ಆಯಿತಾ? ಅದಾದಮೇಲೆ ಡೆಫಿನೇಷನ್, ವ್ಯಾಖ್ಯೆ ಇದ್ರೆ ವ್ಯಾಖ್ಯೆ ಗೊತ್ತಿದ್ರೆ ವ್ಯಾಖ್ಯೆ ಬರಿ, ವ್ಯಾಖ್ಯೆ, ಆಯಿತಾ? ಅದಾದಮೇಲೆ ವ್ಯಾಖ್ಯೆ ಗೊತ್ತಿಲ್ಲ ಅಂದ್ರೆ ಬಿಟ್ಬಿಡು, ವ್ಯಾಖ್ಯೆ ಬರಿಬೇಕು. ಅದಾದ ನಂತರ ಏನು ಬರಿಬೇಕು ನೀವು, ಏನು ಟಾಪಿಕ್ ಐತಲ್ಲ ಸಂಘಟನೆಯ, ಫಾರ್ ಎಕ್ಸಾಂಪಲ್ ಕಾರ್ಯಾತ್ಮಕ ರಚನೆ ಅನಾನುಕೂಲಗಳು, ಹೆಡ್ಡಿಂಗ್ ಹಾಕಿ ಅನಾನುಕೂಲಗಳು ಅಂತ ಹೇಳ್ಕೊಂಡು ಅನಾನುಕೂಲಗಳು ಅಂತ ಹೇಳಿ ಬರಿತೀವಿ, ಒಂದಿಷ್ಟು ಪಾಯಿಂಟ್ಗಳನ್ನು ಹಾಕಿ. ಅದಾದ ನಂತರ ಉಪಸಂಹಾರ ಬರಿಬೇಕು. ಇದನ್ನೆಲ್ಲ ನಾನು ನಿಮಗೆ ಎಕ್ಸಾಮಿಗೆ ಹತ್ತಿರ ಬಂದಾಗ ಹೇಳ್ತೀನಿ, ಟ್ರಿಕ್ಸ್ ಯಾವ ರೀತಿ ಬರೆದ್ರೆ ಯಾವ ರೀತಿ ಮಾರ್ಕ್ಸ್ ಕೊಡ್ತಾರ ಅಂತ ಹೇಳ್ಕೊಂಡು. ಸೊ ಈ ರೀತಿ ಬರೆದ್ರೆ ಒಂದು ಮಾರ್ಕ್ಸ್ ಕಟ್ ಮಾಡೋದಿಲ್ಲ ನಿಮಗೆ. ನನ್ನ ಸ್ಟೂಡೆಂಟ್ ಆಲ್ಮೋಸ್ಟ್ 100 out of 100 ತೆಗೆದಾರ business study ಒಳಗೆ, ಗೊತ್ತಾಯ್ತಾ? ಸೊ ಅದಕ್ಕೋಸ್ಕರ ನಿಮ್ಗೆ ಯಾವ ರೀತಿ ಬರೀಬೇಕು ಅನ್ನೋದನ್ನೂ ಹೇಳ್ತೀನಿ ನಾನು ಡೀಟೇಲಾಗಿ. ಫಸ್ಟಿಗೆ ಪೀಠಿಕೆ, ಆಮೇಲೆ ಅರ್ಥ, ಆಮೇಲೆ ವ್ಯಾಖ್ಯೆ, ಆಮೇಲೆ ಏನು ಟಾಪಿಕ್ ಅದು, ಆಮೇಲೆ ಉಪಸಂಹಾರ. ಇಷ್ಟು ಬರೆದ್ರೆ ಒಂದು ಮಾರ್ಕ್ಸ್ ಎಲ್ಲಿ ತೆಗಿತಾ ನೋಡು, ಎಲ್ಲಿ ಕಟ್ ಮಾಡ್ತಾ ನೋಡು. ಅದ್ರ ನೀವು ಬರೆದಿದ್ದು ಇಲ್ಲಿ ಓನಾಗಿ ಬರಿಬೇಕಾ ಸರ್? ಓನಾಗಿ ಬರೆದ್ರೆ ನಡೀತದ, ನಡೀತದಪ್ಪ, ತಲೆ ಕೆಡಿಸ್ಕೊಬೇಡ ಮನೀಶ್ ಕುಮಾರ್. ಓನಾಗಿ ಬರೀದು ಬಿಸ್ನೆಸ್ ಇರೋದೇ ಓನಾಗಿ ಬರೀಲಿಕ್ಕೆ. ಆದರೆ ಎಲ್ಲವನ್ನು ಓನಾಗಿ ಬರಿಬೇಡ್ರಿ. ನೀವು ಓನಾಗಿ ಹೆಂಗೆ ಬರೀಯೋದು ಅಂತಂದ್ರೆ ಅದು ಕಂಟೆಂಟಿಗೆ ರಿಲೇಟೆಡ್ ಇರಬೇಕು. ಸರ್ ಟೆಕ್ಸ್ಟ್ ಬುಕ್ ಇದು ವಾಕ್ಯ ಅರ್ಥ ಆಗೋದಿಲ್ಲ, ನಮ್ಮ ಬಾಹ್ಯ ಓನ್ ವಾಕ್ಯದಲ್ಲಿ ಬರಿಬೋದು. ಎಸ್, ಬರಿಬೋದು, 100% ಬರಿಬೋದು. ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಬಿಸ್ನೆಸ್ಸಲ್ಲಿ point is very important. Point ಏನೈತಲ್ಲ ಆ ಪಾಯಿಂಟನ್ನು ನೀವು ಕರೆಕ್ಟಾಗಿ ಹಾಕಬೇಕು ಮ್ಯಾಗೆ ಇರುವಂಥ ಹೆಡ್ಡಿಂಗನ್ನು. ಅದಾದಮೇಲೆ ನೀವು ಎಕ್ಸ್ಪ್ಲನೇಷನ್ ಏನೈತಲ್ಲ ಅದನ್ನು ಓನಾಗಿ ಬರೀರಿ. Don't worry about that. ಅದರ ಬಗ್ಗೆ ನಾನು ಇನ್ನು ಎಕ್ಸಾಮ್ ಹತ್ತಿರ ಬರುವಾಗ ಎಲ್ಲ ನಿಮ್ಗೆ ಟ್ರಿಕ್ಸ್ ಕೊಡ್ತೀನಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. Okay Shivanand, hi hi sir, hi Shivananda. Yes, ಇದು ನೋಡಿ, ಇದು ನಮ್ಯತೆಗೆ ಅವಕಾಶ ನೀಡುವುದಿಲ್ಲ ಅಂದ್ರೆ ಫ್ಲೆಕ್ಸಿಬಲ್ ಇರುವುದಿಲ್ಲ. ಯಾವುದು ಕಾರ್ಯಾತ್ಮಕ ರಚನೆ ಫ್ಲೆಕ್ಸಿಬಲ್ ಇರುವುದಿಲ್ಲ ಅಂದ್ರೆ ಏನು ಸರ್, ಏನು ಹೇಳತ್ತೀರಿ ಅಂತಂದ್ರೆ ಇಲ್ಲಿ ನೋಡ್ರಿ, ಇವರು ಏನು ಮಾಡ್ತಾರೆ ಅಂದ್ರೆ ಉತ್ಪಾದನಾ ವಿಭಾಗ ಐತಂದ್ರೆ ಉತ್ಪಾದನಾ ವಿಭಾಗದೊಳಗೆ ಎಕ್ಸ್ಪರ್ಟ್ ಆಗಿಬಿಡ್ತಾನೆ. ಯಾರು? ಕೆಲಸಗಾರ. ಇದ್ರೊಳಗೆ ಇದನ್ನೇ ಕೆಲಸ ಮಾಡಿ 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 ಉತ್ಪಾದನೆ ಮಾಡಿ ಅದರೊಳಗೆ ಎಕ್ಸ್ಪರ್ಟ್ ಆಗ್ತಾನ. ಆದರೆ ಅವನು ವೈವಿಧ್ಯಮಯ ಕ್ಷೇತ್ರದ ಅನುಭವವನ್ನು ಒಟ್ಟುಗೂಡಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ವೈವಿಧ್ಯಮಯ ಕ್ಷೇತ್ರಗಳು ಅಂತಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋಕ್ಕಾಗುವುದಿಲ್ಲ ಅವನಿಗೆ ಕೆಲಸ. ಸರ್ ಇದನ್ನು ಉತ್ಪಾದನಾ ವಿಭಾಗದವಾಗ ಮಾರಾಟ ಮಾಡಕ್ಕೆ ಕೊಡು ಅಂತಂದ್ರೆ ಮಾರಾಟ ಮಾಡಕ್ಕೆ ಬರುವುದಿಲ್ಲ. ಯಾಕಂದ್ರೆ ಅವನಿಗೆ ಒಂದೇ ಡಿಪಾರ್ಟ್ಮೆಂಟಿಗೆ ಹಾಕಿ ಅವನಿಗೆ ಅದರ ಅಷ್ಟೇ ನಾಲೆಜ್ ತಿಳ್ಕೊಳ್ರಪ್ಪ ತಮ್ಮ, ನೀನು ಬೇರೆ ನಾಲೆಜ್ ತಿಳ್ಕೊಳ್ಬೇಡ, ಬೇರೆ ತರಬೇತಿನೇ ಕೊಡೋದಿಲ್ಲ ಅವನಿಗೆ. ಹಾಗಾಗಿ ಆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಅದು ಒಂದೇ ಕೆಲಸ ಗೊತ್ತಿರ್ತದ. ಸರ್ ಇಂಪಾರ್ಟೆಂಟ್ ಕ್ವಶನ್ ಕೊಡಿ ಸರ್. ಕೊಡ್ತೀನಪ್ಪ, ಇಂಪಾರ್ಟೆಂಟ್ ಕ್ವಶನ್ಸ್ ಅದಾವು, ಪ್ಲೇಲಿಸ್ಟಲ್ಲಿ ಹೋಗಿ ಲೈವ್ ಅಂತ ಇರ್ತದೆ ನೋಡಿ, ಅಲ್ಲಿ ಚೆಕ್ ಮಾಡು. ಆಲ್ರೆಡಿ ಕೊಟ್ಟಿನಿ ನಾನು ಮಿಡ್ ಟರ್ಮಿಗೆ, ಇನ್ನು ಎಕ್ಸಾಮಿಗೆ ಇಂಪಾರ್ಟೆಂಟ್ ಕ್ವಶನ್ನು ಕೊಡ್ತೀನಿ. ಸರ್ ಪಾಯಿಂಟ್ ಡೈಗ್ರಾಮಲ್ಲಿ ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ? ಎಸ್, ಕೊಡ್ತಾರಪ್ಪ. ನಾವು ಡೈಗ್ರಾಮ್ ಅಂದ್ರೆ ಮತ್ತೆ ಇಲ್ಲಿ ನೀವು ಮನುಷ್ಯನ ಚಿತ್ರ ಹಂಗೆ ತೆಗಿಯಕ್ಕೆ ಹೋಗ್ಬೇಡ್ರಿ, ಫ್ಲೋ ಚಾರ್ಟ್ ಹಾಕ್ಬೇಕು. ಅದರ ಬಗ್ಗೆನೂ ಕ್ಲಾಸ್ ಮಾಡ್ತೀನಿ. ಫ್ಲೋ ಚಾರ್ಟ್ ಹಾಕಿ ಬರೆದ್ರೆ ನಿಮ್ಗೆ ಮಾರ್ಕ್ಸ್ ಸಿಗ್ತದೆ. ಅರ್ಥ ಆಯ್ತಾ? ಓಕೆ.
ಏನು ನೋಡ್ರಿ, ಇಲ್ಲಿ ನೀವು ಬೇಸತ್ ಕೂತ್ಬಿಟ್ಟಾನ ಯಾರು ಇಮೇಜ್ ಒಳಗೆ ಯಾರು ಒಬ್ಬ ವ್ಯಕ್ತಿ ಕೆಲಸಗಾರ ಬರೀ ಕೆಲಸ ಮಾಡತಾನ, ಒಂದೇ ವಿಭಾಗ ಉತ್ಪಾದನೆ ಮಾಡಿ ಅಥವಾ ಹಣಕಾಸು ವಿಭಾಗ ಅಂತ ಇಟ್ಕೊಳ್ರಿ, ಹಣಕಾಸು ವಿಭಾಗದಾಗ ಅಷ್ಟೇ ಕೆಲಸ ಮಾಡಿ ಅವನಿಗೆ ತರಬೇತಿ ಅದ್ರಾಗ ಪರಿಣಿತ ಆಗ್ಯಾನ ಅವ, ಉಳುಕಿದ್ದ ಕೆಲಸ ಗೊತ್ತೇ ಇಲ್ಲ ಅವನಿಗೆ. ಇದು ಅನಾನುಕೂಲ. ಒಬ್ಬ ವ್ಯಕ್ತಿಗೆ ಎಲ್ಲ ಕೆಲಸವೂ ಗೊತ್ತಿರಬೇಕು, ಎಲ್ಲ ಕೆಲಸದ ಬಗ್ಗೆ ಮಾಹಿತಿ ಇರಲೇಬೇಕು, ಹೌದಾ? ಸೊ ಇವನಿಗೆ ಏನಾಗ್ಬಿಡ್ತದ, ಕಾರ್ಯಾತ್ಮಕ ರಚನೆಯಲ್ಲಿ ಒಂದೇ ವಿಭಾಗಕ್ಕೆ ಹಾಕಿರುವುದರಿಂದ ವೈವಿಧ್ಯಮಯ ಕ್ಷೇತ್ರದಲ್ಲಿ ಅನುಭವವನ್ನು ಒಟ್ಟುಗೂಡಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ, ಬೇರೆ ಕ್ಷೇತ್ರದ ಬಗ್ಗೆ ಅವರಿಗೆ ಮಾಹಿತಿ ಇರುವುದಿಲ್ಲ. ಅರ್ಥ ಆಯ್ತಾ? ಸೊ ಹಾಗಾಗಿ ಸರ್ ನಮ್ಮ ಪೀಠಿಕೆ ಹಾಕಬೇಡಿ ಅಂತ ಹೇಳಿದ್ದಾರೆ. ಸರ್ ನಮ್ಮ ಪೀಠಿಕೆ ಹಾಕಬೇಡಿ, ಏನು ಹೇಳಿದೆಪ್ಪ ಅರ್ಥ ಆಗಲಿಲ್ಲ ನನಗೆ. ಮನುಷ್ಯ ನಿಮ್ಮ ಪೀಠಿಕೆ ಹಾಕಬೇಡ, ಏನು ಹೇಳಿದೆ ನಂಗೆ ಅರ್ಥ ಆಗಲಿಲ್ಲ. ಓಕೆ, ಕೇಳು, ಕರೆಕ್ಟಾಗಿ ಕೇಳು, ನಾನು ಹೇಳ್ತೇನೆ ನಿಮ್ಗೆ ಆನ್ಸರ್ ಮಾಡ್ತೇನೆ. ಪೀಠಿಕೆ ಹಾಕಬೇಕು, ಹಾಕಿದ್ರೆ ನಡೀತದೆ. ಪೀಠಿಕೆ ಹಾಕಲೇಬೇಕು. ಹಾಕಿದ್ರೆ ಏನಾಗ್ತದೆ, ಸ್ವಲ್ಪ ವೇಟೇಜ್ ಬರ್ತದೆ. 8 ಮಾರ್ಕ್ಸಿಗೆ ನಿಮ್ಗೆ 8 ಮಾರ್ಕ್ಸ್ ಸಿಗಲೇಬೇಕು. ಅವ್ನು ಕಟ್ ಮಾಡೋಕೆ ಮಾರ್ಕ್ಸ್ ಇರಬಾರ್ದು ಅಂತಂದ್ರೆ ನೀವು ಪೀಠಿಕೆ ಹಾಕಲೇಬೇಕು. ಅರ್ಥ ಆಯ್ತಾ? ಅದಕ್ಕೂ ಬರೆಯೋಕೆ ಒಂದಿಷ್ಟು ಮೆಥಡ್ಸ್ಗಳು ಅದಾವೆ, ಅವು ಅದನ್ನು ಫಾಲೋ ಮಾಡಿದ್ರೆ ಅವ್ನು ಒಂದು ಮಾರ್ಕ್ಸ್ ಕಟ್ ಮಾಡೋಕ್ಕಾಗಲ್ಲ ನಿಮ್ಗೆ, ಒಂದು ಮಾರ್ಕ್ಸ್ ಕಟ್ ಮಾಡೋಕ್ಕಾಗಲ್ಲ. ಯಾರು ಪೇಪರ್ ಚೆಕ್ ಮಾಡೋಣ. ಇಷ್ಟು ಬರೆದು ಬಿಟ್ಟರೆ ಅವನಿಗೆ paper presentation is very important. Paper presentation ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನೀವು ಎಷ್ಟು ಕೇಳೋಣ ಅಷ್ಟೇ, ಈಗ ಒನ್ ವರ್ಡ್ ಆನ್ಸರ್ ಮಾಡ್ಬೋದು. What is your name ಅಂತಂದ್ರೆ ಆಕಾಶ್ ಅಷ್ಟೇ ಅನ್ಬಾರ್ದು, my name is Akash ಅಂತ ಹೇಳ್ತಿಲ್ಲ. ಹಾಗೆ ನಿಮ್ಮ ಕ್ವಶನಲ್ಲಿ ಕೇಳಿದಾನ ಅಂತಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದರೆ ನಿಮ್ಗೆ 100% ಮಾರ್ಕ್ಸ್ ಕೊಡ್ತಾನೆ, ನಾವು ಕಟ್ ಮಾಡಲ್ಲ. ಅರ್ಥ ಆಯ್ತಾ? ಓಕೆ, ಇದು ನಮ್ಯತೆಗೆ ಅವಕಾಶ ನೀಡುವುದಿಲ್ಲ ಅಂದರೆ ಫ್ಲೆಕ್ಸಿಬಲ್ ಇರುವುದಿಲ್ಲ, ರಿಜಿಡ್ ಆಗಿರ್ತದೆ, ಒಂದೇ ಸ್ಟಿಕ್ ಆಗಿರ್ತದೆ, ಒಂದೇ ಡಿಪಾರ್ಟ್ಮೆಂಟ್ ನಾಲೆಜ್, ಬೇರೆ ತರಬೇತಿ ಪಡೀಲಿಕ್ಕೂ ಹೋಗಬೇಡ. ಒಂದೇ ಡಿಪಾರ್ಟ್ಮೆಂಟ್ನಾಗ ಪರಿಣಿತಿ ಹೊಂದಿರೋದ್ರಿಂದ ಅವನಿಗೆ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ಅನುಭವವನ್ನು ಸಿಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಒಂದು ಅನಾನುಕೂಲ ಅಂತ ಹೇಳಿ ಹೇಳ್ಬೋದು. ಆಯಿತಾ? ಇನ್ನು ನೆಕ್ಸ್ಟ್ ಬರ್ತದೆ ನೋಡ್ರಪ್ಪ, ಏನು ಸರ್ ವಿಭಾಗೀಯ ರಚನೆ ಎಂದರೇನು? ನೋಡ್ರಿ, ವಿಭಾಗೀಯ ರಚನೆ ಎಂದರೇನು ಅಂತ ಹೇಳಿ ಬರ್ತಾ. ಸೊ ಇದನ್ನು ನೋಡ್ರಿ, ವಿಭಾಗೀಯ ರಚನೆ ಎಂದರೇನು, ಅದರ 3 ಅನುಕೂಲತೆಗಳು ಮತ್ತು 3 ಅನಾನುಕೂಲತೆಗಳನ್ನು ತಿಳಿಸಿ. 8 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಇದು. ವಿಭಾಗೀಯ ರಚನೆ ಎಂದರೇನು, ಅದರ ಅನುಕೂಲಗಳು ಹಾಗೂ ಅನಾನುಕೂಲಗಳನ್ನು ತಿಳಿಸಿ ಅಂತ ಹೇಳಿ ಕೇಳ್ತಾನ. ಇವತ್ತಿನ ಕ್ಲಾಸಲ್ಲಿ ನಾವು ಏನು ನೋಡೋಣ ಅಂದ್ರೆ ಬರೀ ವಿಭಾಗೀಯ ರಚನೆ ಎಂದರೆ ಏನು ಐತಲ್ಲ ಇದನ್ನಷ್ಟೇ ನೋಡೋಣ. ನಾಳೆ ಕ್ಲಾಸಲ್ಲಿ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸರ್ ಸ್ವಲ್ಪ ಸ್ವಲ್ಪ ಹೇಳ್ತೀರಿ, ಸ್ವಲ್ಪ ಸ್ವಲ್ಪನೇ ಕಲಿತಾ ಹೋಗ್ಬೇಕಪ್ಪ. ಸ್ವಲ್ಪ ಕಲಿತ್ರು ಅದು ಕರೆಕ್ಟಾಗಿ ಮೈಂಡಿಗೆ ಹೋಗ್ಬೇಕು, ಆ ರೀತಿ ಕಲಿಬೇಕು. ನೀವು ಒಂದೇ ಸರಿ ಎಲ್ಲ ಓದಿ ಎಲ್ಲ ನಾನು ಪೂರ್ತಿ ಇದು ಮಾಡಿಬಿಡ್ತೀನಿ ರೀ ಅಂದ್ರೆ ಆಗೋದಿಲ್ಲ, ಸಾಧ್ಯನೇ ಆಗೋದಿಲ್ಲ. ನೀವು ಸ್ವಲ್ಪ ಸ್ವಲ್ಪ ಕಲಿತಾ ಹೋಗ್ರಿ, ಅದನ್ನು ಪರ್ಫೆಕ್ಟಾಗಿ ಕಲಿತಾ ಹೋಗ್ಬೇಕು. ಅರ್ಥ ಆಯ್ತಾ? ಸೊ ಇಲ್ಲಿ ನೋಡ್ರಿ, ಸಂಸ್ಥೆಯ ಉತ್ಪನ್ನಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸಿ ರಚಿಸಲಾದ ವಿನ್ಯಾಸವನ್ನು ವಿಭಾಗೀಯ ರಚನೆ ಎನ್ನುತ್ತೇವೆ. ನಾವಾಗಲೇ ಹೇಳಿದ್ದೀನಿ ನಿನ್ನೆ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿ. ಸರ್ ಅಕೌಂಟೆನ್ಸಿ ಕ್ಲಾಸ್ ಯಾವಾಗ ಮಾಡ್ತೀರಿ ಸರ್, ಟೈಮಿಂಗ್ ಹೇಳಿ.
ಇನ್ನು ಮಂಡೆಯಿಂದ ಸ್ಟಾರ್ಟ್ ಮಾಡೋಣ ಅಕೌಂಟೆನ್ಸಿ. ಫಸ್ಟ್ ಬಿಸ್ನೆಸ್ ಸ್ಟಡಿ, ಇಲ್ಲಾಂದ್ರೆ ಫಸ್ಟ್ ಅಕೌಂಟ್ ಆಮೇಲೆ ಬಿಸ್ನೆಸ್ ಸ್ಟಡಿ ಮಾಡೋಣ, ಇಲ್ಲ ಫಸ್ಟ್ ಬಿಸ್ನೆಸ್ ಆಮೇಲೆ ಅಕೌಂಟ್ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ, ಅಕೌಂಟೆನ್ಸಿ ಕ್ಲಾಸ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅಕೌಂಟೆನ್ಸಿನೂ ಚಾಪ್ಟರ್ ವೈಸ್ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಡಿಸೊಲ್ಯೂಷನ್ ಸ್ಟಾರ್ಟ್ ಮಾಡೋಣ, ಇಲ್ಲಾಂದ್ರೆ ಶೆಡ್ಯೂಲ್ ನಂಬರ್ 3 ಕಂಪನಿ ಆ್ಯಕ್ಟ್ ಅದನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ, ಆಯಿತಾ? ಸೊ ಮಂಡೆಯಿಂದ ಸ್ಟಾರ್ಟ್ ಮಾಡೋಣ ಯಾವುದು ಅಕೌಂಟೆನ್ಸಿ. ಸೊ ಇಲ್ಲಿ ನೋಡ್ರಿ, ವಿಭಾಗೀಯ ರಚನೆ ಎಂದರೆ ಏನು ಅಂತೇಳಿ ಕ್ವಶನನ್ನು ಕೇಳ್ತಾನ. ವಿಭಾಗೀಯ ರಚನೆ ಅಂದ್ರೆ ನೋಡ್ರಪ್ಪ, ಇಲ್ಲಿ ಸಂಸ್ಥೆಯ ಉತ್ಪನ್ನಗಳ ಆಧಾರದ ಮೇಲೆ, ಇದನ್ನು ನಿನ್ನೆ ಕ್ಲಾಸ್ನಾಗ ಹೇಳಿತ್ತು, ಉತ್ಪನ್ನಗಳು ಎಷ್ಟು ಜಾಸ್ತಿ ಇದ್ದು ಒಂದೇ ಉತ್ಪನ್ನ ಉತ್ಪಾದನೆ ಮಾಡ್ತಿದ್ರೆ ಅದು ಕಾರ್ಯಾತ್ಮಕ ರಚನೆಯನ್ನು ಬಳಸ್ತದೆ. ಸಂಸ್ಥೆಯ ಉತ್ಪನ್ನಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸಿ ರಚಿಸಲಾದ ವಿನ್ಯಾಸವನ್ನ ವಿಭಾಗೀಯ ರಚನೆ. ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳು ಉತ್ಪನ್ನ ಮಾಡತೈತಿ, ಅವಾಗ ಆ ಕಂಪನಿ ಯಾವ ರಚನೆಯನ್ನ ಬಳಸ್ತದೆ ಅಂದ್ರೆ ವಿಭಾಗೀಯ ರಚನೆಯನ್ನ ಬಳಸ್ತಾ ಹೋಗ್ತದೆ. ಅರ್ಥ ಆಯ್ತಾ? ಸೊ ಇಲ್ಲಿ ನೋಡ್ರಿ, ಟಾಟಾ ಮೋಟರ್ಸ್ ಇದಕ್ಕೆ ಎಕ್ಸಾಂಪಲ್ ಕೊಟ್ಟೆ. ಟಾಟಾ ಮೋಟಾರ್ಸ್ ಐತಿ. ಟಾಟಾ ಕಂಪನಿ ಏನು ಮಾಡ್ತದ, ಮೋಟಾರ್ಗಳನ್ನು, ವಾಹನಗಳನ್ನು ಉತ್ಪಾದನೆ ಮಾಡ್ತದ, ಕಾರ್ಗಳನ್ನು ಉತ್ಪಾದನೆ ಮಾಡ್ತದ. ಟಾಟಾ ಏಸ್ಗಳು ಐತಿ, ಟಾಟಾ ಟ್ರಕ್ಗಳು ಐತಿ, ಮೋಟಾರ್ ವ್ಯಾನ್ಗಳು ಅದಾವು, ಹೌದಾ? ಇನ್ನೊಂದು ಟಾಟಾ ಸಾಲ್ಟ್ ಐತಿ ನೋಡ್ರಿ, ಇಲ್ಲಿ ಎಕ್ಸಾಂಪಲ್ ನಿಮ್ಗೆ ಡೀಟೇಲಾಗಿ ಕ್ಲಿಯರಾಗಿ ಪಿಕ್ಚರ್ ಗೊತ್ತಾಗ್ತದೆ. ಟಾಟಾ ಸಾಲ್ಟ್ ಐತಿ, ಇದು ಉಪ್ಪುಗಳನ್ನು ಉತ್ಪಾದನೆ ಮಾಡ್ತದೆ, ಟಾಟಾ ಉಪ್ಪು, ಹೌದಾ? ಈ ಉಪ್ಪನ್ನು ಉತ್ಪಾದನೆ ಮಾಡ್ತದೆ. ಅದರ ಜೊತೆಗೆ ಏನು, ಟಾಟಾ ಕಂಪನಿ ಸ್ಟೀಲ್ಗಳು, ಮನೆಗೆ ಬೇಕಾಗುವಂಥ ಸ್ಟೀಲ್ಗಳು, ರಾಡ್ಗಳು, ರೈಲು ಹಳಿಗಳು, ರೈಲು ಹಳಿಗಳಿಗೆ ಕಬ್ಬಿಣ ಯೂಸ್ ಮಾಡ್ತಾರಲ್ಲ, ಆ ಕಬ್ಬಿಣ ಸ್ಟೀಲ್ಗಳನ್ನು ಸಹ ಏನು ಮಾಡ್ತದೆ, ಇದು ಉತ್ಪಾದನೆ ಮಾಡ್ತದ. ನೋಡ್ರಿ, ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪಾದನೆ ಮಾಡಕತ್ತೈತಿ ಯಾವ ಕಂಪನಿ ಸರ್? ಟಾಟಾ ಕಂಪನಿ. ಅರ್ಥ ಆಯ್ತಾ ಹೇಳತ್ತಿದ್ದು? ಇಲ್ಲಿ ನೋಡ್ರಿ, ಸಂಸ್ಥೆ ಉತ್ಪನ್ನಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನ ಗುಂಪುಗೂಡಿಸಿ ರಚಿಸಲಾದ ವಿನ್ಯಾಸವನ್ನ ವಿಭಾಗೀಯ ರಚನೆ ಅಂತ. ಇದು ನೋಡ್ರಿ, ಉತ್ಪನ್ನಗಳು ಭಾಳ ಅದಾವ ಇಲ್ಲಿ, ಮೂರು ಉತ್ಪನ್ನಗಳು ಇನ್ನ ಭಾಳ ಅದಾವ ಟಾಟಾ ಕಂಪನಿ ಇದು. ನಾನು ಇಲ್ಲಿ ತಗೊಂಡಿದ್ದು ನಿಮ್ಗೆ ಮೂರು ಎಕ್ಸಾಂಪಲ್ ತಗೊಂಡಿನಿ. ಒಂದು ಮೋಟಾರ್ಸ್, ಒಂದು ಸಾಲ್ಟ್, ಇನ್ನೊಂದು ಸ್ಟೀಲ್. ಅರ್ಥ ಆಯ್ತಾ? ಶೇರ್ ಕ್ಯಾಪಿಟಲ್ ಲೆಸನ್ ಹೇಳಿ ಸರ್. ಓಕೆನಪ್ಪ, ಮಾಡೋಣ ಆಯ್ತಾ. ಶೇರ್ ಕ್ಯಾಪಿಟಲ್ ಆಲ್ರೆಡಿ ಆಗೈತಿ, ಅದು ಪ್ಲೇ ಲಿಸ್ಟಲ್ಲಿ ಹೋಗ್ರಿ, ಶೇರ್ ಕ್ಯಾಪಿಟಲ್ ಅಂತ ಹೊಡ್ರಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಇಲ್ಲ, ಬಟ್ ಪ್ಲೇ ಲಿಸ್ಟಲ್ಲಿ ಶೇರ್ ಕ್ಯಾಪಿಟಲ್ ಅಂತ ಹೊಡಿರಪ್ಪ, ಅಲ್ಲಿ ಎಲ್ಲ ನಿಮ್ಗೆ ಡೀಟೇಲ್ ಸಿಕ್ಕಿಬಿಡ್ತದೆ. ಬಟ್ ಹೊಸದಾಗಿ ಮಾಡೋಣ ಅಂತಂದ್ರೆ ಲೈವ್ ಕ್ಲಾಸ್ ತೊಗೊಳೋಣ ಅಂದ್ರೆ ಮಾಡೋಣ ಆಯಿತಾ, ಶೇರ್ ಕ್ಯಾಪಿಟಲ್ ಬಗ್ಗೆ. ಓಕೆ, ಇಲ್ಲಿ ನೋಡ್ರಿ, ಮೂರು ಉತ್ಪನ್ನಗಳು ಅದಾವು. ಮೂರು ಉತ್ಪನ್ನಗಳಿಗೆ ಉತ್ಪನ್ನಗಳ ಆಧಾರದ ಮೇಲೆ ಒಂದು ರಚನೆಯನ್ನ ಸೃಷ್ಟಿ ಮಾಡ್ತಾರ, ಅದು ವಿಭಾಗೀಯ ರಚನೆ. ಪ್ರತಿಯೊಂದು ಪ್ರಮುಖ ವರ್ಗದ ಉತ್ಪನ್ನಗಳಿಗೆ ಒಂದೊಂದು ವಿಭಾಗವಿರ್ತದೆ. ನೋಡ್ರಿ, ಈ ಉತ್ಪನ್ನ ಯಾವುದು, ಟಾಟಾ ಮೋಟರ್ಸ್ ಐತಲ್ಲ, ಇದಕ್ಕೆ ಉತ್ಪಾದನೆ ವಿಭಾಗ, ಹಣಕಾಸು ವಿಭಾಗ, ಮಾರಾಟ ವಿಭಾಗ ಅಂತೇಳಿ ಮಾಡ್ತಾರೆ. ಈಗ ಸಾಲ್ಟ್ ಐತಿ, ಇದಕ್ಕೂ ಪ್ರತಿಯೊಂದಕ್ಕೂ ಇದಕ್ಕೂ ಉತ್ಪಾದನೆ ವಿಭಾಗ, ಮಾರಾಟ ವಿಭಾಗ, ಹಣಕಾಸು ವಿಭಾಗ ಅಂತೇಳಿ ಮಾಡ್ತಾರೆ. ಈ ಸ್ಟೀಲ್ ಐತಿ, ಸ್ಟೀಲಿಗೂ ಉತ್ಪಾದನೆ ವಿಭಾಗ, ಹಣಕಾಸು ವಿಭಾಗ, ಮಾರಾಟ ವಿಭಾಗ ಅಂತೇಳಿ ಮಾಡ್ತಾರೆ. ಪ್ರತಿಯೊಂದು ಉತ್ಪನ್ನ ಪ್ರಮುಖ ವರ್ಗದ ಉತ್ಪನ್ನಗಳಿಗೆ ಒಂದೊಂದು ವಿಭಾಗವಿರ್ತದ, ಸಪ್ರೇಟ್ ಸಪ್ರೇಟ್ ವಿಭಾಗ ಇರ್ತದ. ಮತ್ತು ಪ್ರತಿ ವಿಭಾಗದಲ್ಲಿಯೂ ಕಾರ್ಯಾತ್ಮಕ ರಚನೆಯನ್ನ ಅಳವಡಿಸಿಕೊಳ್ಳಬೇಕಾಗ್ತದೆ.
ಪ್ರತಿ ವಿಭಾಗದಲ್ಲಿಯೂ ಸಹ ಏನಿರ್ತದ, ಕಾರ್ಯಾತ್ಮಕ ರಚನೆಯನ್ನ ಅಳವಡಿಸ್ಕೊಳ್ಬೇಕಾಗ್ತದ. ಪ್ರತಿಯೊಂದು ವಿಭಾಗಕ್ಕೂ ಒಬ್ಬ ಮುಖ್ಯಸ್ಥನಿದ್ದು ಅದರ ಲಾಭ ನಷ್ಟಗಳಿಗೆ ಅವನೇ ಜವಾಬ್ದಾರಿಯಾಗಿರ್ತಾನೆ. ನೋಡಿ, ಈ ವಿಭಾಗ, ಈ ಸಾಲ್ಟಿಗೆ ಒಬ್ಬ ಮುಖ್ಯಸ್ಥ ಇರ್ತಾನ, ಅದಕ್ಕೆಲ್ಲ ಅವನೇ ಜವಾಬ್ದಾರಿಯಾಗಿರ್ತಾನ. ಈ ಸ್ಟೀಲಿಗೆ ಒಬ್ಬ ಮುಖ್ಯಸ್ಥ ಇರ್ತಾನ, ಅವನೇ ಜವಾಬ್ದಾರಿಯಾಗಿರ್ತಾನೆ. ಇನ್ನು ಮೋಟಾರ್ಸ್ಗಳಿಗೆ ಒಬ್ಬ ಮುಖ್ಯಸ್ಥ ಇರ್ತಾನ, ಅವನೇ ಜವಾಬ್ದಾರಿಯನ್ನಾಗಿರ್ತಾನ. ಉದಾಹರಣೆಗೆ ನೋಡ್ರಿ, ಒಂದು ದೊಡ್ಡ ಕಂಪನಿಯು ಆಹಾರ, ಸೌಂದರ್ಯವರ್ಧಕಗಳು, ಬಟ್ಟೆಗಳು, ಪಾದರಕ್ಷೆಗಳು ಇತ್ಯಾದಿ ವಿಭಾಗಗಳನ್ನು ಹೊಂದಿರಬಹುದು. ನೋಡಿ, ಉತ್ಪಾದನೆ ಇಲ್ಲಿ ಏನು ಹೇಳತ್ತೆ, ಪ್ರಾಡಕ್ಟ್ ಬಗ್ಗೆ ಮಾತಾಡತೈತಿ. ಆಹಾರ, ಒಂದಿಷ್ಟು ಆಹಾರ ಉತ್ಪನ್ನಗಳನ್ನು ರೆಡಿ ಮಾಡ್ತದೆ. ಸೌಂದರ್ಯವರ್ಧಕಗಳು, ಈ ಮೇಕಪ್, ಲಿಪ್ಸ್ಟಿಕ್ ಆಗಿರ್ಬೋದು, ಪೌಡರ್ಗಳಾಗಿರ್ಬೋದು, ಇವುಗಳನ್ನು ಉತ್ಪಾದನೆ ಮಾಡ್ತದೆ. ಬಟ್ಟೆಯನ್ನು ಉತ್ಪಾದನೆ ಮಾಡ್ತದೆ. ಪಾದರಕ್ಷೆಗಳು, ಚಪ್ಪಲ್ಗಳನ್ನು ಉತ್ಪಾದನೆ ಮಾಡ್ತದೆ. ಇತ್ಯಾದಿ ವಿಭಾಗಗಳನ್ನು ಹೊಂದಿರ್ಬೋದು. ಬೇರೆ ಬೇರೆ ಪ್ರಾಡಕ್ಟ್ಗೆ ಬೇರೆ ಬೇರೆ ವಿಭಾಗಗಳನ್ನು ಹೊಂದಿರ್ತದ. ಅವುಗಳಿಗೆ ನಾವು ಹೇಳ್ತೀವಿ ವಿಭಾಗೀಯ ರಚನೆ. ಸರ್ ಇಲ್ಲಿ ಹೆಂಗೆ ಕೇಳ್ತಾನೆ ಸರ್, ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪಾದನೆ ಮಾಡುವಂತಹ ಕಂಪನಿಯು ಯಾವ ರಚನೆಯನ್ನ ಅಳವಡಿಸ್ಕೊಳ್ಬೇಕು? ವಿಭಾಗೀಯ ರಚನೆಯೋ ಕಾರ್ಯಾತ್ಮಕ ರಚನೆಯೋ? ವಿಭಾಗೀಯ ರಚನೆ. ಒಂದೇ ಉತ್ಪನ್ನವನ್ನು ರೆಡಿ ಮಾಡುವಂಥ ಕಂಪನಿ ಕಾರ್ಯಾತ್ಮಕ ರಚನೆ. ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪಾದನೆ ಮಾಡುವಂಥ ಕಂಪನಿಗಳು ವಿಭಾಗೀಯ ರಚನೆಯನ್ನ ಅಳವಡಿಸ್ಕೊಳ್ಬೇಕಾಗ್ತದೆ. ಅರ್ಥ ಆಯ್ತಾ? ಸೊ ಇಲ್ಲಿಗೆ ಇವತ್ತಿನ ಕ್ಲಾಸ್ ಇಲ್ಲಿಗೆ ಎಂಡ್ ಮಾಡಮ್, ಆಯ್ತಾ? ಯಾಕಂದರೆ ಇವು ಶಾರ್ಟ್ ಕ್ಲಾಸ್. ಏನು ಕಲ್ತೀವಿ ಸರ್ ಇವತ್ತಿನ ಕ್ಲಾಸಲ್ಲಿ ನೋಡ್ರಪ್ಪ, ಕಾರ್ಯಾತ್ಮಕ ರಚನೆಯ ಅನಾನುಕೂಲತೆಗಳನ್ನು ಕಲ್ತೀವಿ, ಹೌದಾ? ಅನಾನುಕೂಲತೆಗಳು ಎಷ್ಟು ಅದಾವು ಸರ್? 4 ಅನಾನುಕೂಲತೆಗಳದಾವು. ವಿತ್ ಇಮೇಜ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ. ನೆಕ್ಸ್ಟ್ ವಿಭಾಗೀಯ ರಚನೆ ಎಂದರೆ ಏನು ಅಂತೇಳಿ ಕಲ್ತೀವಿ. ನಾಳೆ ಕ್ಲಾಸಲ್ಲಿ ಏನು ಕಲಿಯೋಣ ಅಂತಂದ್ರೆ ಅನುಕೂಲತೆಗಳು ಯಾವುದ್ರದ್ದು, ವಿಭಾಗೀಯ ರಚನೆಗಳ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳನ್ನು ಕಲಿತಾ ಹೋಗೋಣ. ನಾಳೆ ಸಂಡೇ ಇರುವ ಕಾರಣ ಕ್ಲಾಸ್ ಇರ್ತದೆ ಇಲ್ಲ ಅಂತ ಹೇಳ್ಕೊಂಡು ನಿಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಇನ್ಫಾರ್ಮ್ ಮಾಡ್ತೀನಿ, ಆಯಿತಾ? ಸೊ ಕ್ಲಾಸ್ ಇದ್ರೆ ಜಾಯ್ನ್ ಆಗ್ತಾ ಹೋಗ್ರಿ. ಸೊ ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ, ನಾಳೆ ಕ್ಲಾಸ್ನಾಗ ಕಂಟಿನ್ಯೂ ಮಾಡ್ತಾ ಹೋಗೋಣ. ಎಸ್, ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಪ್ಪ. ಏನಾದರೂ ಡೌಟ್ಸ್ ಇದ್ರೆ, ಏನಾದ್ರು ಹೇಳಂಗಿತ್ತಂದ್ರೆ ಹೇಳ್ರಿ. ಅಕೌಂಟೆನ್ಸಿ ಕ್ಲಾಸನ್ನು ಮಂಡೆಯಿಂದ ಸ್ಟಾರ್ಟ್ ಮಾಡೋಣ, ಚಾಪ್ಟರ್ ವೈಸ್ ಮಾಡೋಣ. Theory plus problem, first theory ಇರುತ್ತೆ ಕ್ಲಾಸ್, ಆಮೇಲೆ ಪ್ರಾಬ್ಲಮೆಟಿಕ್. ಏನಾದರೂ ಕೇಳಿಕ್ಕಿತ್ತಂದ್ರೆ ಕೇಳಿ, ಇಲ್ಲ ಕ್ಲಾಸ್ ಎಂಡ್ ಮಾಡ್ತಾ ಹೋಗೋಣ, ಆಯಿತಾ? ಇವತ್ತಿನ ಕ್ಲಾಸ್ ಅತಿ ಸಣ್ಣ ಕ್ಲಾಸ್, 20 ನಿಮಿಷ 20 ನಿಮಿಷ ಕ್ಲಾಸ್ ಆಗಿರ್ಬೋದು ಅಂದಾಜು, ಆಯಿತಾ? ಸೊ ಏನಾದ್ರು ಕೇಳಲಿಕ್ಕಿದ್ರೆ ಕೇಳ್ರಪ್ಪ, ಇಲ್ಲ ಅಂದರೆ ಮತ್ತೆ ನಾಳೆಗೆ ಕಂಟಿನ್ಯೂ ಮಾಡ್ತಾ ಹೋಗೋಣ. Okay, so thank you so much. ಏನಿಲ್ಲ ಹಂಗಾರೆ.
ಕ್ಲಾಸನ್ನು ಏನು ಮಾಡ್ತಾ ಹೋಗೋಣ ಸರ್? ನಮ್ಮ ಸರ್ ಪೀಠಿಗೆ ಹಾಕಬೇಡಿ ಅಂತ ಹೇಳಿದ್ದಾರೆ ಸರ್. ಪೀಠಿಗೆ ಹಾಕ್ರಪ್ಪ. ಪೀಠಿಗೆ ಹಾಕಲಿಲ್ಲ ಅಂದ್ರೆ ಏನಾಗ್ತದೆ ಗೊತ್ತಾ? ಮಾರ್ಕ್ಸ್ಗಳು ಹಾಕಲಿಲ್ಲ ಅಂದ್ರೆ ನಡೀತದೆ, ಬಟ್ ಹಾಕಿದ್ರೆ ನಿಮಗೆ ಎಕ್ಸ್ಟ್ರಾ ಮಾರ್ಕ್ಸ್. ಅಂದ್ರೆ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಮಾರ್ಕ್ಸ್ ಕಟ್ ಆಗಬಾರ್ದು ಸರ್ ನಂಗೆ ಅನ್ನೋರಾದ್ರೆ ಹಾಕಲೇಬೇಕು. ಪೀಠಿಗೆಯನ್ನು ಹಾಕ್ರಿ. ನಮ್ಮ ಸ್ಟೂಡೆಂಟಿಗೆ ಎಲ್ಲರಿಗೂ ಹೇಳ್ತೀವಿ ನಾವು ಹಾಕ್ರಿ ಅಂತೇಳಿ. ಇಂಟ್ರೊಡಕ್ಷನ್ ಜಾಸ್ತಿ ಬರೀದು ಬೇಡಪ್ಪ, ಒಂದು ಲೈನ್ ಎರಡು ಲೈನ್ ಬರೆದ್ರೆ ಸಾಕು, ಎರಡು ಲೈನ್ ಬರೆದ್ರೆ ಸಾಕಾಗುತ್ತೆ, ಆಯಿತಾ? ಅದ್ರ ಬಗ್ಗೆ ಇನ್ನು ಮುಂದೆ ಎಕ್ಸಾಮ್ ಟೈಮಿಗೆ ನಿಮ್ಗೆ ಹೇಳ್ತೀನಿ. ಅದಕ್ಕೋಸ್ಕರ ಪೀಠಿಕೆ ಫಸ್ಟ್ ನಮ್ಮದು ಕ್ಲಾಸ್ನಾಗ ಪೀಠಿಕೆ ಅಂತಲೇ ಇರ್ತದೆ. ಯಾಕೆ ಇರ್ತದೆ ಅಂತಂದ್ರೆ ಅದಕ್ಕೋಸ್ಕರ ಇರ್ತದೆ. ಎರಡು ಲೈನ್ ಬರೀರಿ ಸಾಕು ಪೀಠಿಕೆ. ಮೀನಿಂಗ್ ಬರೆದ್ರೆ ನಡೀತದೆ, ಪೀಠಿಕೆ ಒಳಗೆ ಮೀನಿಂಗೇ ಬರೆದ್ರೆ ನಡೀತದೆ, ಅರ್ಥ ಆಯ್ತಾ? Don't worry about that. ನಿಮ್ಗೆ ಮಾರ್ಕ್ಸ್ ಎಲ್ಲಿ ಕಟ್ಟ ಮಾಡೋಕೆ ಹೋಗ್ಬಾರ್ದು ಸರ್, ಅವ್ನಿಗೆ ಆಪ್ಷನ್ನೇ ಸಿಗಬಾರ್ದು ಅಂತಂದ್ರೆ ಸಹ ಪೀಠಿಕೆ ಬರೀರಿ, ಆಯಿತಾ? ಸರ್ ಇಲ್ಲ ಬರೀಲಿಲ್ಲ ಅಂದ್ರೆ ನಡೀತದ ಸರ್? ನಡೀತದ, ನಡೀತದ, ಬರಲಿಲ್ಲ ಅಂದ್ರೆ ನಡೀತದ. ಬಟ್ ನೀವು ಬರ್ದಿದ್ದು ಅಕ್ಯುರೇಟ್ ಆಗಿರ್ಬೇಕು, ಏನು ಕಂಟೆಂಟ್, ಹೌದಾ? ನೀವು ಎಷ್ಟು ಅಕ್ಯುರೇಟ್ ಬರಿತೀರ ಅಂತ ನಂಗೆ ಗೊತ್ತೈತಿ ವ್ಯವಹಾರ ಅಧ್ಯಯನ ಅದರಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಪೀಠಿಗೆ ಗೀಟಿಗೆ ಬರೆದು ಸ್ವಲ್ಪ ಚಂದಾಗಿ ಮಾಡಿಬಿಟ್ರೆ ಏನಾಗುತ್ತೆ, ಅವ್ನು ಪೇಪರ್ ಚೆಕ್ ಮಾಡೋನಿಗೆ ಖುಷಿ ಆಗ್ಬಿಡ್ತದೆ, ಏ ಭಾರಿ ಬರ್ದಾನ ಪೇಪರ್ ಅಂತ. 2-3 ಲೈನ್ ಬರೀರಿ, ಏನಾಗೋದಿಲ್ಲ ಪೀಠಿಗೆ, ಆಯಿತಾ? ಓಕೆನಪ್ಪ Manish, okay, thank you so much, bye. End.